ಎಲ್ಲರೂ ಕೂಡ ಬಿಗ್ ಬಾಸ್ ಕಾರ್ಯಕ್ರಮ ನೋಡಿರ್ತಾರೆ. ತುಂಬಾ ಚೆನ್ನಾಗಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ರು Bhavya ಅವರ ಅಕ್ಕ ಮತ್ತೆ ತಂಗಿ ದಿವ್ಯಾ ಮತ್ತೆ ವರ್ಷಿಣಿ ಅಂತ. ಸೊ ಇವರು 4 ಜನ ಮಕ್ಕಳು ಅಂತಲೇ ಹೇಳ್ಬೋದು. ಆದರೆ ದೊಡ್ಡವರು ತೀರಿಕೊಳ್ತಾರೆ. ಸದ್ಯಕ್ಕೆ ದೊಡ್ಡ ಅಕ್ಕ ಅಂದರೆ ಅವರೇ ದಿವ್ಯಾ ಅವರು. ಸೊ ಡ್ಯಾನ್ಸ್ ಪರ್ಫಾರ್ಮೆನ್ಸನ್ನು ನೀಡಿದ್ರಲ್ಲ. ಇನ್ನು ಮಧ್ಯದವರು Bhavya, ಇನ್ನು ತಂಗಿ, ಕೊನೆಯ ತಂಗಿ ಅಂದರೆ ಅವರೇ ವರ್ಷಿಣಿ. ತುಂಬ ಚೆನ್ನಾಗಿ ಈ 3 ಜನ ಕೂಡ ಅದ್ಭುತವಾದಂಥ ಕಲಾವಿದರು ಅಂತಲೇ ಹೇಳ್ಬೋದು. ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಆಕ್ಟಿವ್ ಆಗಿರ್ತಾರೆ. ಮತ್ತು ಡ್ಯಾನ್ಸನ್ನು ಕೂಡ ಇವರ ತಂಗಿ ತುಂಬಾ ಚೆನ್ನಾಗಿ ಮಾಡಿದ್ರು. Bhavya ಅವರಿಗೆ ಡೆಡಿಕೇಟನ್ನು ಮಾಡಿ ಡ್ಯಾನ್ಸ್ ಪರ್ಫಾರ್ಮೆನ್ಸನ್ನು ಮಾಡ್ತಾರೆ. ಸೂಪರ್ ಆಗಿತ್ತು ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಖುಷಿ ಪಡ್ತಾರೆ. ಎಸ್ಪೆಷಲಿ ಸುದೀಪ್ ಸರ್ ಅವರು ಕೂಡ ತುಂಬಾ ಇಂಪ್ರೆಸ್ ಆಗ್ತಾರೆ. ಸಾಕಷ್ಟು ಮಾತುಗಳನ್ನು ಕೂಡ ಆಡ್ತಾರೆ ಒಂದು ವೇದಿಕೆ ಮೇಲೆ ನಿಂತ್ಕೊಂಡು. Bhavya ಅವರ ಅಕ್ಕ ದಿವ್ಯಾ ಮತ್ತೆ ತಂಗಿ ವರ್ಷಿಣಿ ಅವರು ಕೂಡ ಬಹಳಷ್ಟು ಖುಷಿ ಆಗ್ತಾರೆ. ಫಸ್ಟ್ ಟೈಮ್ ಅಂತ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ದು, ಅದು ದೊಡ್ಡ ಸ್ಟೇಜ್ ಮೇಲೆ ಲಕ್ಷಾಂತರ ಕೋಟ್ಯಾಂತರ ಜನರ ಮುಂದೆ ಅದುವೇ ಪರ್ಫಾರ್ಮೆನ್ಸ್ ಅನ್ನ ನೀಡಿ ತುಂಬಾ ಚೆನ್ನಾಗಿ ಅದ್ಭುತವಾಗಿಯೂ ಕೂಡ ಮಿಂಚ್ತಾರೆ. ಬಹಳಷ್ಟು ಖುಷಿ ಅಂತ ಹೇಳ್ಬೋದು. Bhavya ಅವರು ಕಿರುತೆರೆ ಮೂಲಕ ತಮ್ಮ ಒಂದು ಜರ್ನಿಯನ್ನ ಶುರು ಮಾಡಿದ್ದು, ಈಗ ಬಿಗ್ ಬಾಸ್ ನಲ್ಲಿ ತುಂಬಾ ಚೆನ್ನಾಗಿ ಭಾಗವಹಿಸಿ 6ನೇ ಸ್ಥಾನವನ್ನ ಪಡೆದುಕೊಂಡು ನಿನ್ನೆ ಅಂದ್ರೆ ಶನಿವಾರ ಆಚೆ ಬರ್ತಾರೆ. Bhavya ಅವರ ಅಕ್ಕ ಮತ್ತೆ ತಂಗಿ ತುಂಬಾನೇ ಸಪೋರ್ಟಿವ್ ಆಗಿದ್ರು ಆರಂಭದಿಂದಲೂ ಕೂಡ ಅಷ್ಟೇ. ತುಂಬಾನೇ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಮೋಟ್ ಮಾಡೋದಾಗಿರ್ಬೋದು, ಸಪೋರ್ಟ್ ಅನ್ನ ಮಾಡಿದ್ರು. 64 ಲಕ್ಷ ವೋಟ್ಸ್ಗಳನ್ನ ಪಡೆದುಕೊಂಡಿದ್ದಾನೆ ಅಂದ್ರೆ ಅದು ಸಾಮಾನ್ಯದ ಮಾತು ಅಲ್ಲವೇ ಅಲ್ಲ. ತುಂಬಾನೇ ಕಷ್ಟಪಟ್ಟಿದ್ದಾರೆ. ಒಂದು ವೆಲ್ ಡಿಸರ್ವಿಂಗ್ ಕ್ಯಾಂಡಿಡೇಟ್ ಅಂತಾನೆ ಹೇಳ್ಬೋದು. ಬಟ್ ಅವರಿಗೆ ಅಷ್ಟಾಗಿ ಕಾನ್ಫಿಡೆನ್ಸ್ ಕೂಡ ಇರಲಿಲ್ಲ. ಸ್ಟಾರ್ಟಿಂಗ್ನಲ್ಲಿ ಚೆನ್ನಾಗಿ ಆಡ್ಕೊಂಡು ಹೋದ್ರು, ಮತ್ತೆ ಎಂಡ್ ಆಗ್ತಂತ ಟೈಮ್ನಲ್ಲಿ ಅಷ್ಟಾಗಿ ಕಾನ್ಫಿಡೆನ್ಸ್ ಇರಲಿಲ್ಲ. ಸುದೀಪ್ ಸರ್ ಕೂಡ ಅದನ್ನೇ ಹೇಳ್ತಾರೆ, ನಿಮಗೆ ಇದು ಮುಂಚೆನೇ ಗೊತ್ತಿತ್ತ ನೀವು ಈ ಒಂದು ಪೊಸಿಷನ್ಗೆ ಬರ್ತೀರಾ ಅಂತ, ನಿಮಗೆ ನೀವೇ 5-6 ತಗೊಳ್ತಾ ಇದ್ರಿ, ಸೊ ಹಾಗಾಗಿ ನನಗೂ ಕೂಡ ಏನು ಬೇಸರ ಇಲ್ಲ ನಿಮ್ಮನ್ನ ಎಲಿಮಿನೇಟ್ ಆಗಿ ಆಚೆ ಕಳಿಸಿದ್ದಕ್ಕೆ ಅಂತ ಕೂಡ ಹೇಳ್ತಾರೆ.